ಶ್ರೀ ಸದ್ಗುರು ಬಸವ ಶಿವಲಿಂಗಾಯ ನಮಃ. ಮ್ಯಾಗ ಇಡು, ಮ್ಯಾಗ. ಅಲ್ಲಿ ಇದು ಐತಲ್ಲ.
ಅಲ್ಲಲ್ಲ, ಈ ಕಡೆ ಉಡಿ.
ಚಲೋ, ವಾಪಸ್ ನಾಳೆ ಬರ್ರಿ. ಮಸ್ತ್ ಐತಾ? ಸ್ಮೂತ್ ಐತಂತ.
ಏ, ಕುಂದ್ರಲೇ ನೀನು.
ಇವೆಲ್ಲ ಆಕಿ ಕೆಂಪಿ. ನಾನು ಆಕಿಗೆ ಮೊನ್ನೆ ಎಷ್ಟೋ ಇದು ಟಮಾಟೆ, ಸೌತಿಕಾಯಿ ಒಟ್ಟ ಊರ್ಲಿಂದ ತೊಗೊಂಬಂದಿದ್ದೆ ಎಲ್ಲ ದಿನಸುನು. ಏ ಬಿದ್ದಿರಿ.
अभी बच्चों का ना.
ಏ ಓಂಕಾರ, ಇಲ್ಲಿ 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 ಹೊರಗೆ ಬಲ್ ಬಲ್. ನೋಡಲ್ಲ ಶ್ರೀ, ನೋಡಲ್ಲ ಹೆಂಗ ಆಡ್ತಾನೆ.
ओमकार, क्या करता है तू? हाँ?
ಡ್ಯಾನ್ಸ್ ಅಂತ ಮಾಡ್ತಿಲ್ಲ. ಅದು ನೀ ಎಷ್ಟು ಕಿಲೋ ಅಂತ ನೋಡೋದು, ವಜನಿ ಚೆಕ್ ಮಾಡೋದು. ಗಾಡಿ, ಎಲಿಫೆಂಟ್ ಗಾಡಿ. ಕುಂದಿರ್ತೀಯಪ್ಪ? ನಾವು ಹೋಗಿ ಬಟ್ಟೆ ಉಕ್ಕೊಂಬರಲ್ಲ ಜಲ್ದಿನ. ಆಟ ಆಡೋದು. ಓಮ್ ನೋಡಲ್ಲ ಹೆಂಗ್ ಮಾಡ್ತಾನ ನೋಡಲ್ಲಿ. ಓ ಓಮ್ ನೋಡಲ್ಲ, ಎಷ್ಟು ಚಂದ ಮಾಡ್ತಾನ ನೋಡಲ್ಲಿ. ಓಂಕಾರ, ಚೂಡ್ತಾರ ಬಾ ಇಲ್ಲಿ. ಏ ಓಮೋ, ಬಾ ಓಂಕಾರ, ನಮ್ಮ ಮನೆಗೆ ಹೋಗುಂ ಬಾ ಓಮ್. वो चैप्टर है, वो बैठता है अकेला, ये नहीं बैठता ಮೇಡಮ್. ನಡಿ ಓಮ್ ನಡಿ. ನೀನು ನಿಂದಿರ್ತಿಲ್ಲ ಓಂಕಾರ? ನೀನು ನಿಂದಿರ್ತಿ ಓಮು? ಏ ಓಮ್, ನೀನು ಹತ್ತಲ್ಲಿ, ನೀನು ಹತ್ತಲ್ಲಿ ನೋಡಲ್ಲಿ.
आणि ती बोवाड मारतात.
ಬಾಯ್. ಫಸ್ಟ್ ದಿನ ನಿನ್ನೆ ಅಳ್ಕೊತ ಬಂದಾನೆ, ಇವತ್ತು ಮಾಡ್ತಾನೆ ಗೊತ್ತಿಲ್ಲ ರೀ. ಬಿಟ್ಟು ಹೋಗ್ಬೇಕಂತ ಮಾಡೀನಿ ಈಗ. ಬಾಯ್ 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 ಬಾಯ್. ಹೊರಗೆ ಹೋಗಂಗಿಲ್ಲ ಶ್ರೀ, ಬೀಳ್ತಿ. ಈ ಕಡೆ ಹೋಗು. ನಡಿ ನಡಿ ನಡಿ.
ठीक है, 10.6.
ನೀನು ನಿಂದ್ರೋಗ್ ಶ್ರೀ, ನೀನು ನಿಂದ್ರು. ಗಾಡಿ ಬಿಟ್ಟು ಹೋಗು.
ಫ್ರೆಂಡ್ಸ್, ಹಾ ಹಾ ಬರ್ರಿ ಫ್ರೆಂಡ್ಸ, ಲಾಗ ಈ ಸದ್ಯ ನಾನು ಸ್ಟಾರ್ಟ್ ಮಾಡತ್ತೀನಿ. ಹಾಯ್ ಮಾಡಪ್ಪಾಜಿ. ಇವತ್ತು ಹೆಂಗಿತ್ತಪ್ಪ ಸ್ಕೂಲ್? ಸ್ಕೂಲ್ ಹೆಂಗಿತ್ತು? ಮೂರೆಲ್ಲ ಸೂಪರ್ ಇತ್ತು ಅನ್ಬೇಕು. ನಾಳೆಗೆ ಹೋಗಿಲ್ಲಪ್ಪಾಜಿ?
ಬಾಡ.
ಬೇಡ. ಯಾಕೆ ಬೇಡ?
ಬಾಡ.
ಒಮ್ಮೆ ನಾನು ಶ್ರೀನ ಸ್ಕೂಲ್ಗೆ ಹೋದಾದ್ಮೇಲೆ ಈ ಸದ್ಯಕ್ಕೆ ನಾನು ಲಾಗ ಸ್ಟಾರ್ಟ್ ಮಾಡತ್ತೀನಿ. ನೋಡಿದ್ರಲ್ರಿ ಶ್ರೀದು ಅಂಗನವಾಡಿ ಸ್ಕೂಲ್ ಹೆಂಗ ಅಂತ ಹೇಳಿ. ಆದ್ರೆ ನಾಳೆ ಪೂರ್ತಿ ಹೋಗು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಅದು ಇವತ್ತ ಬರೀ ಇದ್ರೊಳಗೆ ಹೋಗುದಷ್ಟೇ ಐತಲ್ರಿ. ರಸ್ತಾ ಯಾವ ತರ ರಸ್ತಾ ಐತಿ, ಮತ್ತೆ ಮ್ಯಾಗ ಐತ್ರಿ ಅದು.
ಮಮ್ಮಿ, ಕೂಲಿ ಬಾಡ.
ಕೂಲಿಗೆ ಬೇಡ. ದನ ಕಾಯಕ್ ಹೋಕ್ಕಿ, ದನ ಕಾಯಕ್ ಹೋಕ್ಕಿ, ಗಜ್ಜಾಗ್ತೀನಿ ನಾನು ಬಂದಿಂದ. ಎಷ್ಟು ಚಂದ ಆಡಕ್ ಸಾಮಾನ್ ಐತ್ರಿ ನೋಡಿದ್ರ, ಕುಂದ್ರಾಕ ಕುರ್ಚಿ ಐತಿ. ಮೇಡಮ್ ಅವರು ಕೂಡ ಭಾಳ ಮಸ್ತ್ ಅದಾರ, ಚಲೋ ಅದಾರ ಇವ್ರ. ನಮ್ ಶ್ರೀ ಏನೈತಿ ಇರು ಅಂತಂದ್ರ ಅಳಕತ್ ಬಿಟ್ಟು ಬರಮ್ದಾಗೆ ಅಳತಾನ್ರಿ, ಕಂಟಿನ್ಯೂಸ್ ಆಗಿ ಅಳಕತ್ತಿದ್ದಂತ. ಹಂಗಾಗಿ ಅವ್ರು ಫೋನ್ ಮಾಡಾನ ಮತ್ತೆ ಅರ್ಧ ತಾಸು ಆಗಿಲ್ರಿ. ನಾನು ನಿನ್ನೆರ ಒಂದು 20 ನಿಮಿಷ ನಿಂತಿದ್ದೆ, ಇವತ್ತು ಬರೀ 15 ನಿಮಿಷ ಒಳಗನೆ ಕಂಟಿನ್ಯೂ ಅಳಕತ್ತಾನೆ. ಇಲ್ಲ ಬಂದು ಕರ್ಕೊಂಡು ಹೋಗಂತೆ ಫೋನ್ ಮಾಡಿದ್ರು. ಹೇಳಿನ್ರಿ ಇವತ್ತು ಒಂದೇಟ್ ಕೊಟ್ಟನು ಕೊಟ್ಟಿನ್ರಿ, ಸುಳ್ಳು ಯಾಕೆ ಹೇಳ್ಬೇಕು. ನಾಳೆಗ್ಲಿಂದ ಒಂದಿಟ್ಟರ ಅಳು ನೀನು ನೋಡ, ಮಸ್ತಿ ಮಾಡು, ಗಜ್ಜಾಗ್ತೀನಿ ನಿನಗಂತೇಳಿ. ನಾಳೆಗೆ ಅಳಲ್ಲ ಅಂತೇಳಿ ಇಲ್ಲ. ಹುಚ್ಚಂತಾರ ನಿನಗ ಸಾಲಿಗೆ ಹೋಗ್ಲಿಕ್ಕಂದ್ರ. ಮಾಡ್ತ ನಾಳೆ ನೋಡಾಕತ್ ನಾಳೆಗೆ ನಿಂದಿರ್ಲಿಲ್ಲ ಅಂತ ಹೇಳಿ. ಹ್ಞೂ, ಆಯ್ತಾ ಆಯ್ತಾ, ಕತ್ತಿ ಕಾಯಕ್ ಹೋಗಕತ್ತೆ. ಮತ್ತು ನಾನು ಅಲ್ಲಿಂದ ಬಂದ ತಕ್ಷಣ ಏನು ಜಾಸ್ತಿ ವಿಡೋನ ಮಾಡಕ್ಕೆ ಹೋಗ್ಲಿಲ್ಲ. ಅಲ್ಲಿಂದ ಬಂದ್ಬಿಟ್ಟೆ, ಟೈಮ್ ಆಗಿತ್ತು. ಬಟ್ಟೆ ತೊಳೆದಿದ್ದಿಲ್ಲ. ಡೈಲಿ ಹೆಂಗಂದ್ರ ಬಟ್ಟೆ ತೊಳೆದು ಹೋಗ್ತಿದ್ದೆ.
ಹೊಸ ಗಾಡಿ ತಂದಿಲ್ಲ.
ಹೊಸ ಗಾಡಿ ತಂದಾರ ರಚಿತಾರು, ಪೂಜೆ ಕೇಳಾರಿಂದ ಕಡೆ ಹೋಗುನಂತ. ಇದು ಅಲ್ಲಿಂದ ಬಂದ ತಕ್ಷಣನೇ ಬಟ್ಟೆ ತೊಳೆದೆ ರೀ. ಬಟ್ಟೆ ತೊಳೆದಿದ್ದಿಲ್ಲ. ಬಟ್ಟೆ ತೊಳೆದಿಂದ ಮತ್ತೆ ಬೆವರೆಲ್ಲ ಒಂಥರ ಇದಾಗಿತ್ತು, ಜಳಕ ಮಾಡಿ
ನಾನು ಹೋಗ್ತೀನಿ.
ಬಟ್ಟೆ ಒಣಾಕಿ ಮತ್ತೇನದ.
ಮಮ್ಮಿ, ಚಂದಾರು.
ನಂದೇ ನಾನೇ ಸೀರೆ ಉಟ್ಕೋತೀನಿ ಸದ್ದು. ಮತ್ತೇನೈತೆ ನೋಡ್ರಿಪ್ಪ, ಇದನ್ನ ಮಾಡಿದೆ, ಅನ್ನ ಸಾರು ಮಾಡಿ ಇವ್ರು ಗುಣಿಸಿ ಮತ್ತೆ ಮಲ್ಗುಸುದು. ಒಂದಿಷ್ಟು ಶೇಂಗಾ ಹೊಡೆದಿತ್ತು, ಶೇಂಗಾ ಹೊಡ್ಕೊಂಡಿ. ಬುಳುಸಾಗಿದ್ದು ಒಂದಿಷ್ಟು ಮುಂಚಿನ ಬುಡ್ಡಿಗಳು ಅವನೇನೈತಿ ಹೊಡ್ಕೊಂಡೆ ಶೇಂಗಾ. ಏನು ಮಾಡತ್ತಿ ಒಮ್ಮೆ ನೀನು? ಕೈ ಕೈ ಟಚ್ ಮಾಡ್ಕೋತ ನೋಡಿಲಿ. ಹಾಯ್ ಮಾಡು. ಸೀರೆ ತಿಂತೀಯನು? ಊಟ ಊಟ ಉಂಡಿಲ್ಲ, ಊಟ ಉಂಡಿಲ್ಲ. ಬಿಡ್ಕ ಬಿಡ. ಕಚಾ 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 ಅಂತ ಅರ್ಬಿ ತಿನ್ನೋದು ಕಲ್ತಾನ್ರಿ ಇವ ಹಡಿಬಿಟ್ಟಿ. ಓ ಹುಚ್ಚಿ ಹೊಡ್ದಂಗ ಅದಾನ ಇವ್ವ ಇದ್ರ ಮ್ಯಾಗ. ಅಯ್ಯಯ್ಯೋ, ಮತ್ತೆ ಏನೈತಿ, ಈಗ ರಚಿತಾ ಊರಿಗೆ ಹೋಗಿದ್ರು ನೋಡ್ರಿ. ಓಮ ಹಾಯ್ ಮಾಡ. ಮತ್ತ ದಸ್ ತಿಂದಿಲ್ಲ, ಈಗ ಅರ್ಬಿ ತಿಂತಾನ್ರಿ ನಿಂತ್ಕೊಂಡ್ ಚಂದಾಗ. ರಚಿತಾರು ಊರಿಗೆ ಹೋಗಿದ್ರು, ಹೊಸ ಗಾಡಿ ತಗೊಂಡಾರಿ. ಪೂಜೆ ಕೇಳ್ಯಾರ, ಅಲ್ಲೆಲ್ಲ ಪೂಜೆ ಮಾಡ್ಯಾರಂತ. ಇಲ್ಲಿನೂ ಬಂದ ತಕ್ಷಣ ನಮ್ಮ ಮನೆ ಮುಂದೆ ಮಾಡೋಣ ಸರು ಅಂತೇಳಿ ಅಂದಿದ್ಲ. ಆಯ್ತು ಸರಿ ಅಂತೇಳಿ ಅಂದಿದ್ವಿ. ಪೂಜೆ ಮಾಡಾಕ ಇಲ್ಲಿ ನಮಗೆ ಗೊತ್ತಿದ್ದವ್ರಿಗೆ ಒಂದಿಬ್ರಿಗೆ ಹೇಳ, ಏನು ಸುಮ್ ಪೇಡೆ ಕೊಡೋದಲ್ರಿ ಪೂಜೆ ಮಾಡಾದ್ಮೇಲೆ. ಆಯ್ತು ಸರಿ ಅಂತ ಹೇಳಿನಿ. ಸೀರೆನೇ ಉಟ್ಕೋತೇಳ ಸುಮ್ಮ ಅದೊಂದು ಪತ್ಲ ತೆಗ್ದೀನಿ ರೀ ನಾನು ಕೂಡ. ನಮ್ಮ ಮನೆಯವ್ರದ್ದು ಡ್ಯೂಟಿ 8 ಗಂಟೆ ತನಕ ಐತಿ, ಹಂಗಾಗಿ 8 ಗಂಟೆಗೆ ಈಗ ಬರ್ತಾರ ಅವರು. ಅಣ್ಣ ಬಂದಿಂದೆ ಪೂಜೆ ಮಾಡೋನು ಅಂತ ಹೇಳ, ಸರಿ ಅಂತ ಹೇಳೇನ್ರಿ. ಹಾಗೆ ವಿಡಿಯೋ ತಗೋತೀನಂತ, ನೀವು ಕೂಡ ನೋಡ್ತೀರಿ.
ನಿಮ್ಮ ಮನ್ಯಾಗ.
ಇಲ್ಲ, ಮಾಡಿ. ಎಲ್ಲ ಕಡೆ ಹಚ್ಚಿ, ಬತ್ತಿ ಅಲ್ಲಿ ಮ್ಯಾಗ ಹಚ್ಚು, ತಳಗ್ ಗಾಲಿಗೆ ಹಚ್ಚು.
ಅರ್ಥ ನೀವು ಮಾಡ್ಬರ್ರೇವಾ ಅಂತ ಹೇಳಿದ್ದು, ನಮಗ್ ಗೊತ್ತಾಗಲ್ಲ ಏನಿಲ್ಲ.
ವಡಾಪುನಾಸ.
ಹಿಂಗ.
वायफाय जोडायला वाटतं.
ಇಲ್ಲ.
येऊन पडना.
ಗಲಿಗೇನ್ ಬೇಡ, ಆ ಕಡೆ ಹಿಂದ ಹಿಂದ ಕುಂದ್ರಲ್ಲೇ ಅದ ಹಚ್ಚು. ಚಲೋ ಸವಾರಿ, ಸವಾರಿ ಚಲೋ ನಡಿಲಿ ಅಂತೇಳಿ.
ಚಲೋ.
ನಿಂಬೆ ಹಣ್ಣು ಇಟ್ಟಿಲ್ಲ?
ಐತ್ ಬೇ, ಇಲ್ಲ ಈ ಕಡೆ ಇಡ್ತೀನಲ್ಲ ಬಾ ಅದು ನಿಮ್ಮ ಮೋಹನ್
ಐತಾರಿ ಐತಾರಿಗೆ.
ಗಾಲಿಗೆ ಇಡ್ರಿ ಹಿಂದ ಮುಂದ.
ಇಲ್ಲ ಸ್ಲಾಸ್ರು.
ಇವತ್ತೇನು ಎಲ್ಲರೂ ಹಚ್ಚು, ಒಟ್ಟು ಇಡೀ ಗಾಡಿನೇ. ಶ್ರೀ ಸದ್ಗುರು ಬಸವ ಶಿವಲಿಂಗಾಯ ನಮಃ.
ಏ ಹೇಳ್ಕೊಡ್ರಿ ನಿಮ್ಮ.
ಹಚ್ಚ ಹಚ್ಚ, ಎಲ್ಲ ಕಡೆ ಹಚ್ಚು.
ಏನು ಗೊತ್ತಿಲ್ಲ.
ಆಚಿ ಮೈನು ಹಚ್ಚು, ಆಚಿ ಕಡೆ ಸೈಡ್ ಮೈನು ಹಚ್ಚು.
ನಾಲ್ಕು ನಾಲ್ಕು.
ತೊ.
ವಿಡಿಯೋ ಮಾಡಕ್ ನನಗೆ ಇಟ್ ಮಾಡಿ ಫೋನ್ ಮಾಡ್ತಾರೆ.
ಅಯ್ಯಪ್ಪ, ಪೂಜೆ ಮಾಡಕ್ ಮಾಡಾಕತ್ತಾರಂತ ಕರ್ದೈತಿ.
ಏ ಸರು ಮಾಡೋಣ ದುಕ್ಷಿತ್ ಮಾಡೋಣ ಆಕಿ.
ನಾ ಮಾಡ್ತಿದ್ನಲ್ರಿ.
ಮತ್ ಮಾಡ್ಬರ್ರಿ ಅಣ್ಣ.
1001 ರೂಪಾಯಿ ಇಡ್ಬೇಕಾಯ್ತದ.
ಮಾಡ್ತಿದ್ರು. ಹೋಗು ಹೋಗ್ ಮತ್ತ.
ಮತ್ತ ಏ ಏ ಸರಿ ಕೊಡು.
ಹಾ? ಏನ್?
ಕುಂಕುಮ.
ಅಲ್ಲೇ ಕುಂದ್ರ ಗಾಡಿ ಮ್ಯಾಗ ಬರ. ಹೊಸ ಗಾಡಿ ನೋಡ್ರಿ ಸೋನಿ, ಪೂಜಾ ಮಾಡಿ ನಮ್ಗ ಕೊಟ್ಬಿಡುದು. ಅಲ್ಲಿ ಗಾಲಿ ಬಿಡ್ಕಿಡು, ಮುಂದಿನ ಗಾಲಿಗೆ ಒಂದಿಡು, ಹಿಂದಿನ ಗಾಲಿಗೆ ಒಂದಿಡು.
ಹಿಡ್ಯಾಕತ್ತಾರ, ತಗೊಂತಾರ ಅವ್ರ ಆಮೇಲೆ. ಏಯ್, ಆಮೇಲೆ ಹಿಡ್ಯಾಕತ್ತಾರ.
ಉಡ್ಬೇಡ ಏ ಅದೇನ್.
ಅವ್ ಏನ್ ತಂದ್
ಏ ಚಾಕ್ಲೇಟ್ ಕೊಡು ಶ್ರೀ, ಚಾಕ್ಲೇಟ್ ಕೊಡು. ತಿಂದಿ ಕೊಡ ತಮ್ಮ ಕೊಡು. ಚಾಕ್ಲೇಟ್ ಕಸ್ಕೊಂಡ.
ಕಾಪಿ ಕಾಪಿ ಯಾವ ರಾಘು ಇರುವ ಯಾರು? ಅಯ್ಯೋ ಸೋನಿ, ಯಾವ ನನ್ನ ಮಕ್ಕಳಲ್ಲ ಇಲ್ಲಿ, ನಮ್ಮ ಮಾಮದಾರದಾರ ಇಲ್ಲಿ.
ಏ ಬಾರಕ್ಕ, ನೀ ಇಲ್ಲ ಬಾ ಬಾ ತಳಗ್ ಬಾ.
ರಿಜಿಸ್ಟ್ರೇಷನ್
ಸೋನಿ, ಅಗರಬತ್ತಿ ಅನ್ಸ, ಅಗರಬತ್ತಿ ಅನ್ಸ. ಏ, ಈಗ ಇದು ಇಡ್ಬೇಕು.
ಇವತ್ತಿ ಕುಂಕುಮ ಅದೆಲ್ಲ ಹಚ್ಚಿದ್ಯಾ?
ಅಗರಬತ್ತಿ ಅನ್ಸ.
ಏನ್ ಮಾಡಕತ್ತಾರ ಅಂತ ಹೇಳಿ ಕರ್ಲಿಲ್ಲ ನಾನು.
ಹೇಳಿನಿಗೆ ಎಲ್ಲರಿಗೂ
ಸಾಲಿಗೆ ಹೋಯ್ದ ಅಪ್ಪಾಜಿ?
ಓಯ್ ಮಹೇಶನ, ಬರ್ರಿ.
ಹೋಗಪ್ಪ.
ಮಾಡ್ಬೇಕು ಬರ್ರಿ.
ಹೋಗ್ ಹೋಗ್.
ಯಾವ ತಂಗಿ ಕೈ ಕೊಡಿಲ್ಲ ಅಂದ್ರೆ.
ಇಲ್ಲ, ಆಗ್ತಾನ, ಬರ್ತಾನ. ಅಲ್ಲದ ನೋಡು ಪಪ್ಪ. ಹ್ಞೂ, ಹಾಕ್ರಿ.
ಸೋನಿ, ಅಗರಬತ್ತಿ ಅನ್ಸ.
ಮ್ಯಾಗ ಇಡು, ಮ್ಯಾಗ. ಅಲ್ಲಿ ಇದು ಐತಲ್ಲ.
ಅಲ್ಲಲ್ಲ, ಈ ಕಡೆ ಉಡಿ.
ಊರ ಮಾಡೋದು ಮತ್ತೆ.
ನಮಗ್ ಶಾಂತಿ ಎಲ್ಲ ಮಾಡಿವನ್ನ. ಇದು ನಮ್ಮ ಮನೆಗಲ್ಲೇ ಅವ್ರ.
ನಡೀತಿತ್ತು, ಬರೇ ಪೂಜೆ ಅಷ್ಟ ಮಾಡಿದ್ರೆ ನಡೀತಿತ್ತು. ನಡೀತಿತ್ತ? ಅವ್ರದ್ದು ತಳ ಇಲ್ಲೇ ಅಲ್ಲ ಇರುದು.
ನಾವ್ ಇರೋದೇ ಇಲ್ಲ ನನ್ನ ಅದ್ರ ಸಂಬಂಧ.
ಹಾ? ಹೌದನ? ಯವ್ವ, ಇರಿಬಿ ಕಡ್ಯಾಕತ್ತಾವ ನೀನ? ಇರಿಬಿ ಇದ್ದಂಗದಾವ ಇಲ್ಲಿ.
ಹಾ.
ಟೋಟಲ್ 151 ಐತ್ರಿ.
ಏ, ते बंद करा फोन. ಇದು ಹೊಡಿನಲ್ಲ ಇಲ್ಲೇ ಕಾಯಿ.
ಒಡೆದ ಹಚ್ಚಿ ಇದು ಮಾಡಿಡು, ಕುಂಕುಮ ಹಚ್ಚ ಅದಕ್ಕೂ.
ಕುಂಕುಮ ಕೊಡ. ಈಗಲ್ಲ.
ಹಾ.
ಸೋನಿ.
ಮುರಿಬಾರ್ದು ಅಂತ ಹೇಳಿಲ್ಲ.
ಓ ಮಮ್ಮಿ.
ಸುಮ್ ಕುಂದ್ರಲ್ಲಿ ಇದನ್ನ.
ಮಮ್ಮಿ ಅಂತ.
मम्मी तेवढे घेते आणि
नको.
सगळ्यांनी देऊन दाखवते ना.
हा, तयार.
ಏ, ಹಬ್ಬಕ್ಕೆ.
ಆಯ್ತಾ ಸರ್?
ಎಲ್ಲಾರ ಮನೆಗೆ ಅದೇ.
मम्मी, देऊ.
हा, दे, सगळ्यांनी दे. आरती घेऊन ये. काय हो?
ಕರ್ಪೂರ, ಕರ್ಪೂರ.
ಅಲ್ಲೆಲ್ಲ ಮಾಡ್ಯಾರ. ಕರ್ಪೂರಿಗೆ ನಂಗೇನು ಅದು ಇದಾಗ್ಲಿಲ್ಲ.
ಹೌದನ? ಇಲ್ಲ, ಮತ್ತೆ ಇಲ್ಲಿ ಎಲ್ಲ ಎಲ್ಲ ಸಟ್ಟನೆ ಮಾಡಾಕತ್ತಿಯಲ್ಲ.
ಉದಿಗಡ್ಡೆ ಬೇಡ ಬಿಡ್ರಿ.
ಎಲ್ಲಾನು ಇಲ್ಲಿ ಒಳ್ಳೆ ಮಾಡಾಕತ್ತಿಯಲ್ಲ ನಾ ಕರ್ಪೂರ.
ಹ್ಞೂ, ಉದಿನ ಕಡ್ಡಿ ತಗೊಂಬಂದಿದ್ದೆ. ಸೋನು, ಆರತಿ ಏ.
ಏ, ನೀ
ಅಕ್ಕ, ಒಂದಿಟ್ಟು ಆರತಿ ತಾಟ್ ಕೊಡ. ಪೇಡೆ ಅಂತ ಹಣ ಪೇಡೆ ಅಂತ ಬಾಕ್ಸ್
ಸಾರಿ.
ಸಂತೋಷ ಎಲ್ಲ
ಬಾ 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 ಬಾ, ಕರ್ನಾಟಕದ ರಾಜ್ಯ ಆದಂಗ ಐತಿ, ಕರ್ನಾಟಕನ ಆದಂಗ ಐತಿ ಸದ್ದ.
ಅಯ್ಯೋ, ಅಲ್ಲಿನೂ ಅಯ್ಯಪ್ಪ, ಕಾಲಿಡ ಜಾಗ ಇಲ್ಲ, ಒಂದ್ ಫೋಟೋ ಅಂತ ಏನೇನಿಲ್ಲ. ಸರಿ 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 ಸರಿ, ಹೆಂಗಾತು?
ಅಲ್ಲ.
ಅಲ್ಲ, ಈ ಸದ್ದ ಇಲ್ಲಿ ನಾವೇ ನಾವೇ ಆದ್ಬಿಟ್ಟಿವಿ ಎಲ್ಲಾರು. ಏನಕ್ಕ?
ಕಸ ನೋಡಿದ ಉದ್ದಿನ ಕಡ್ಡಿನೂ ಹಚ್ಚಕತ್ತಾಳ.
ಅದ್ರಾಗ ಹಚ್ಕೊಳಕತ್ತ ಉದ್ದಿನ ಕಡ್ಡಿ ಹಚ್ಚಿ ಕಾಯಿ ಹೊಡೆದು ಕಳಸ ಬೆಳಗ್ ಲಾಸ್ಟ್.
ತಂದೂರ್ ಜಾಗ ಚೂಲ.
ಅಕ್ಕ, ಒಂದ್ ಇಟ್ಕೋಬೆ. ಎಲ್ಲ
ಅಲ್ಲಿ ಮ್ಯಾಗ ಇಡಲ್ಲ, ಕಾಂಪೌಂಡ್ ಮ್ಯಾಗ ನಡೀತೈತಿ.
ಇನ್ನೊಂದ್ ಹತ್ತೈತಿ ಇಲ್ಲಿ ನೋಡೋದು ಊರಾಗ.
ಪೇಡೆ ಅಂತ ಬಾಕ್ಸ್ ಐತು.
ಇಲ್ಲಿ ದೇವ್ ಇಟ್ಬಿಡು ಇಲ್ಲಿ ಇದ್ರ
ಪೇಡೆ ಇದ್ರಾಗ ಇಡಮ್ಮಿ.
ಎಲ್ಲದ ಈ ಅಕ್ಕ? ಯಾ ಒಂದ್ ಅಡ ಆಡ ಅಕ್ಕ, ಆಡ ಆಡ್ರ ಒಂದು.
ಸರ್ ಹೊತ್ಕೋರವ.
ಹಿಂಗ್ ಬರ್ತಲ್ಲ.
ಯಾರು ಹಾಡೋಣ್ರಿ? ದೇವಿಗೆ ಬಾರ.
ದೇವ್ರ ಆಡ ಆಡ್ರ.
ಆರತಿ ಮಾಡ್ಲಮ್ಮಿ?
ಕಾಯಿ ಹೊಡಿ ಕಾಯಿ.
ಕಾಯಿ ಏ ನಾವೇ ಬಿಡು.
ಉದ್ದಿನ ಕಡ್ಡಿ ಚುಸ್ತೀವ.
ಇಲ್ಲಿ ಚುಸ್ತೀನಿ ಬೇ.
ಆಯ್ತಾ ಚುಚ್ಚಾಕ?
ಸದ್ದ ಒಂದ್ 5 ನಿಮಿಷ ಕಾಯೋ ಅನ್ನ ಮಹೇಶ್, ನಾವು ಕಾಯಿ ಹೊಡೆಲ್ಲ.
ಹೌದನ್ನ?
ಹೆಣ್ಮಕ್ಳು ಕಾಯಿ ಹೊಡೆಲ್ಲ ನಿಮ್ ಕಡೆ.
ಹೊಡ್ರಿ ಮಹೇಶನ.
ಹೊಡ್ರಿ ಅಣ್ಣ ಒಂದಿಟ್ಟು.
ಹೊಡ್ರಿ.
ಆತ.
ಅದ್ರ ಒಂದ್ ಎರಡ್ ಜೀರೋ ತೆಗೆದು ಬಿಡ್ರಿ.
1 ರೂಪಾಯಿ, ಅದು 1 ರೂಪಾಯಿ ಕೊಟ್ಟಿದ್ ನಿಮಗ್ ಉಳಿತದ.
ಬಾಳ ಆತ್ರಿ ಅದು.
ಇಲ್ಲಿ ನೀರ್ ಇದ್ದು.
11 ರೂಪಾಯಿ.
1 ರೂಪಾಯಿ ನನಗಿರ್ಲಿ.
1 ರೂಪಾಯಿ ಕೊಡ್ಲಿಕ್ಕೆ ಅದ್ ನೀವು ಕೊಟ್ಟಿದ್ದ ತಕ್ಷಣ ಮುಟ್ಟದೇ ಇಲ್ಲ.
ಅದಕ್ಕೆ 1 ರೂಪಾಯಿ ಬ್ಯಾಲೆನ್ಸ್ ಇದಾತ್ರಿ.
ಹಬ್ಬ ಅನ್ಬೇಕು ನೋಡೋಣ.
ಹೊಡಿ ಹೊಡಿ.
ಹೊಡಿಯೋಣ, ಸುಮ್ಮ ಪ್ರಸಾದ ಮಾಡ್ಬೇಕು.
ಯಾರು ಹಾಡೋರಿಲ್ರಿ ಎಲ್ಲ.
ಆಗ.
ಹಾಡ್ ಬಿಡೋಣ ಒಂದು. ಈಕಿನ ಮ್ಯಾಗ ಕಟ್ಟಿ ಬಿಡು ಒಂದು, ರಚಿತನ್ ಮ್ಯಾಗ. ಹಾ.
ಅಕ್ಕಿ.
ಅದ ನನ್ ಕೈಯಾಗ.
ಒಂದ್ ಹಾಡ್ರೆ.
ಹಾಡ್ರಣ್ಣ, ಹಾಡ್ರಿ ಮಂಗಳಾರತಿ. ಏ ಅಕ್ಕ, ಹಾಡ ನೀನ. ದೊಡ್ಡಕ್ಕಾಗ ಹಾಡ ಆಡಲ್ಲ ಅಂದ್ರೆ ಏನ್ ಹೇಳ್ಬೇಕು ನಾನು? ಹಾಡ್ರಣ್ಣಕ್ಕ, ಇಷ್ಟು ದೊಡ್ಡಕ್ಕಾಗ ಹಾಡ ಆಡಲ್ಲ ಅಂದ್ರೆ ಏನ್ ಹೇಳ್ಬೇಕು?
ಬರ್ಲೋ ಇವು ಹಾಡಕ್ ಕೊಡ.
ಹೋಗರ್ದಲ್ಲ, ದಾರಿ ಬಿಡ್ರಿ, ದಾರಿ ಬಿಡ್ರಿ.
ए, आता कर नाही सुरू बांध.
ಹಿಡ್ಕೋತ್ಯಾ?
एक 5 मिनिटं दादा, इकडे जाणार तुम्ही. ಪೂರ್ಣಿಮಾ, ಈ ಕಡೆ ಬಾ, ಅವ್ರ ಗಾಡಿ ತಗೊಳ್ಳಿ.
ಏ ತಡಿ ಸರ.
ಏನ ತಡ್ರಿ, ಬರ್ರಿ.
ಏನಿಲ್ಲ, ಲತಾ ಮಂಗೇಶ್ಕರ್ ಅವರ ಹಾಡಿ ಅಂತ ಹೊಸ ಹಾಡಿ.
ಲತಾ ಮಂಗೇಶ್ಕರ್ ಅಲ್ಲ. ಏನದ?
ನಿನ್ ಮಗಳ್ ಕರ್ಕೊ ಯಾವ.
8311 ರೀ.
ಯಾರ್ಲೇ ಏನ್ ಹೇಳತ್ತೀರ?
ಮೊಬೈಲ್ ನಂಬರ್ ಐತಿ.
ಸರಿ ನಡಿ, ಹೋಗ್ ನೀನು.
ನೋಡು, ನಮ್ ಪೂಜೆ ಅವ್ರ ಎಷ್ಟ್ ಮಾಡ್ಯಾರ ಅಂದ್ರ ಅವ್ರದೇ ಅದು.
ಐದ್ ಮಂದಿ ಯಾವ?
ಐದ್ ಮಂದಿ.
ಪೂರ್ಣಿಮಾ ನೀನ್ ಮಾಡು, ಪೂರ್ಣಿಮಾ ನೀನ್ ಮಾಡು.
ಐದ್ ಮಂದಿ ಅದೀವಿ. ಅದ ಮಾಡಿಲ್ಲ.
ಒಂದೆರಡು ಮೂರ್ ನಾಲ್ಕು.
ಏ ಲಿಂಬು ಟೈರಾಗ
ಹಾ ತಗೊಲ್ಲ.
ಮಾಡಿದಿ.
ಐದ್ ಮಂದಿ ಕುಡಿದಲ್ಲ ಮುತ್ತದಾರ.
ಒಳ್ಳೇದ್ ಮಾಡ್ಲೇವ ನಿಮಗೆಲ್ಲರೂ. ನನ್ ಬಂದಿರಿ.
ಹ್ಞೂ, ಇರ್ಲ ಇರ್ಲ.
ಇದೇ ಕಡ್ಡಿ ಹೊಸು
ಇಲ್ಲ ಅದ
ಅವಿ ಅದ.
ಚಲೋ ಮಾಡಿ ಸೋನಿ.
ಒಂದಿಟ್ಟು ಹಗುರ ಐತೆ ಅನ್ಸುತ್ತ, ಒಂದಿಟ್ಟು ಹಗುರ ಅದ.
ಏ ಮಸ್ತ್ ಚಲೋ
ಅಯ್ಯ, ಆಕಿ ದುಡ್ಕೊಂಡಕ್ಕ ಅಂತನ, ದುಡ್ಕೊಂಡಕ್ಕ ಅಂತ ಆತ ಒಯ್ಲೆ.
ಭಾರಿ ಪರಸ್ಪರ ಗಾಡಿ.
ಎಲ್ಲ ಹೆಂಗ ಅದ ಅಂತ ಕೇಳಿದ್ರಿ ಏನ್ರ ಹೇಳಬೇಕಲ್ಲ.
ಆ ಇದೇನ್ ಹಿಂಗೆ.
ಏರಿ ಬಿದ್ದಾವ ನೋಡಲ್ಲ ಇಲ್ಲಿ ನಿಲ್ಬೇಡ್ರಿ. ಏ ಒಮ್ಮಲ್ಲಿ ಏರಿ ಬಿದ್ದಾವ, ಕಡಿತ ನೋಡಿ ಹಿಂಗ.
ಏ ಸೋನಿದೊಂದ್ ಫೋಟೋ ತೆಗಿ.
ಏ ಹೌದಲ್ಲಿ ಇರಿ ಬಿದಾವ ಓಂಕಾರ ಬಾ ಇಲ್ಲಿ.
ನೋಡಲ್ಲ, ಎಲ್ಲೇ ನೋಡ, ನನಗ ಕಡಿತ ಒಂದಿ.
ನನಗೂ ಕಡ್ದಾವ ಅಗಳಿಸಿಟ್ಟು.
ಈಗ ಹಿಂಗ್
ಅದು ಬಾ.
ಏ ಸರ್, ಸೋನಿದೊಂದ್ ಫೋಟೋ ತೆಗಿ ಅಣ್ಣನ ಮೊಬೈಲ್.
ತಡಿ, ಇದು ವಿಡಿಯೋ ಮಾಡೋದ್ ಮುಗಿಲಿ, ಲಾಸ್ಟ್ ನಿಂತ್ ನಿಂತ್
ಮೊಬೈಲ್ ಚಾರ್ಜಿಂಗ್
ಸೋನಿ
ತಕೊಳ್ಳೋಣ.
ಸುಮ್ಮನೆ
ಮಾಡ್ಯವ, ಆಂಟಿ ಆರತಿ ಮಾಡಕತ್ತ.
ಹಿಂಗ್ ಹಿಡ್ಕೊಂಡ್ ನಿಂದ್ರಿ.
ಮೊದಲೇ ವಿಡಿಯೋ ಮಾಡ್ರಿ, ಆಮೇಲೆ ಫೋಟೋ ತೆಗಿ.
ಸರ್, ಫೋಟೋ ತಕೊಂಡ ನಾನು, ನೀನು, ಅಕ್ಕ.
ರಿಪೇರಿ ಮಾಡಿದ್ನಲ್ಲ.
ಲೇ, ವಿಡಿಯೋ ಮಾಡೋದ್ ಮುಗಿಲಿ, ಆಮೇಲೆ ಮತ್ತೆ ಹಿಡ್ಕೊಂಡ್ ಹಿಡ್ಕೊಂಡ್ ತಕೊಳ್ಳೋಣ. ಕಳ್ಸ ಅನ್ಕತಾನ ಅಲ್ಲಿ ಇಲ್ರಿ, ಅಲ್ಲಿ ಇಡ್ರಿ.
ಚಾಲು ಮಾಡಿ ಗಾಡಿ ಚಾಲು ಮಾಡಿ ಹೋಗು.
ಅವರು ಹೋಗೋರು ಇಲ್ಲಿ ಅಂತಾರ.
ತೆಗಿಲಾ ಫೋಟೋ?
ಎಂತ ಬಾಕ್ಸ್ ಅಲ್ಲೇ.
ಸೋನಿ ಇಲ್ಲ ನೋಡಿಲಿ, ನಿಂಬೆ ಹಣ್ಣು ತುಳಸಿದ್ರೆ
ತಗೋರಿ ಮಹೇಶಣ್ಣ, ತಗೊಂಡ್ ಹೋಗ್ರಿ.
ಅಯ್ಯ, ಎಲ್ಲಾರ್ಗು ಹಚ್ಚದನ್ನ ನಮ್ ಕಡೆ ಎಲ್ಲಾರ್ಗು.
ಹೊಡಿಯಪ್ಪ ನೋಡೋಣ. ನಮ್ದು ಹಿಂಗೆ ಇತ್ತು ಮುಂಚೆ,
ಇಲ್ಲ, ಅಷ್ಟು ಇದು ಬರೋದಿಲ್ಲ. ಹಿಂದೆ ಬಂದ್ರಿ ಇದು.
ಆಯ್ತಾ?
ಒಂದ್ ಮುಂದೆ ಎಲ್ಲ ಹಿಂದ್ರಿ.
ಒಂದು ಮುಂದೆ ಇಲ್ಲ ಹಿಂದೆ ನೋಡಿ.
ಒಂದ್ ಮುಂದ ಎಲ್ಲ ಹಿಂದ.
ಏ, ನಮ್ಮ ಅವ್ವ ಹೊಡಿತಾನ ಸರಿಯಾ ನೀನ?
ಏ ಸರಿ, ಹಿಂದಕ್ ಸರಿ ರೀ.
ಏ ಮಾಮ ಮಾರುನ್ ಇದೆ ಗ್ರೌಂಡ್ ಡಬ್ಲು ಗೆದ್ದಲ್ಲ थोडी सिंपल मला.
ಏ ಓಡ್ತವ್ರ ಮೊದಲ.
ಅಯ್ಯ, ಆಕಿ ಒಕ್ಕ ಅಂತ ನೋಡೋದು ಕೊಡಕಿ.
ನಾ ಹೇಳಿಲ್ಲ, ಒತ್ಕೊಂತಾರ ಅಲ್ಲಿ ಹೋಗಿ ಬರ್ತೇವೆ ಒಂದ್ ರೌಂಡ್ ಅಂತ.
ಇಡಿ, ಯಾರಿಗೆ ಹಚ್ಚ ನೆನಪಾಗಿಲ್ಲ ನೋಡ್ರಿ.
ಯಾರೇ ಸರಿ.
ಇರ್ಲ, ಈ ಕಡೆ ಬಾ, ಈ ಕಡೆ ಬಾ, ಸಂಧ್ಯಾಗ ಆಗುತ್ತೆ ಮೊದ್ಲೇ.
ಬಿಡಬೇಡ ಬಿಡಬೇಡ. ಹ್ಞೂ ಯವ್ವ, ನಿಂಗೆ ಪೇಡೆ ಕೊಟ್ಟಿನಲ್ಲ.
ಸೋನ್ ಕೊಟ್ಟ
ಅನ್ನಗ ಅನ್ನ ಪೇಡೆ ತಗೋರಿ.
ಇನ್ನೊಂದ್ ಕೊಡಿ ಅವು ನಮ್ಗ.
ಓಯ್, ಕೊಡ್ತೀನಿ ಲೇ ಅವ್ವ, ಪೂಜೆ ಮಾಡಿ ಮತ್ತ.
ರೈಟ್ ಆಗಲ್ಲ. ಇದು ಎಲ್ಲ ಟೈಮಿಂಗ್, ಡೇಟ್.
ನಮ್ದು ಯಮ ಇತ್ತು ಮೊದ್ಲಿಂದು ಫಸ್ಟ್ ಗಾಡಿ.
ನಮ್ಮ ಮನ್ಯಾಗ, ನಮ್ಮ ತವ್ರ ಮನ್ಯಾಗ ಕೆಂಪು ರೆಡ್, ಕೆಂಪು ಕರಿ.
ಮಸ್ತ್ ಇತ್ತದು ನಮ್ದು ಅದೇ.
ಬಾಡಿ ಸಿರಿ ಡ್ರೈವರ್.
ಖತರ್ನಾಕ್ ಗಾಡಿ ಯವ್ವ.
ತಡಿ, ಮೊದಲು ಈ ರೋಡರ ಈ ಸಂಧ್ಯಾರ ದಾಟ್ಲಿ, ಆಮೇಲೆ ಹತ್ತಕತ್ತಿ.
ವಜ್ಜಿ ಯವ್ವ.
ಚಲೋ, ವಾಪಸ್ ನಾಳೆ ಬರ್ರಿ.
ರಚಿ ಲಿಂಬು
ನೋಡಲ್ಲ ಏನಿ.
ಏನು
ಬರ್ರಿ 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 ಬರ್ರಿ. ಹೊಸ ಗಾಡಿ ರಚಿತರ್ದು ಚಲಾವಣೆ ಮಾಡಕತ್ತಾರ ನೋಡ್ರಿ.
ಹೇಳ ಹೇ ಯಾ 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 ಸರ್, ಎತ್ತಾಗ ವಿಚಾರ ಮಾಡ್ತಾನೆ ಈಗ ಕೆಲ್ಸಕ್ಕೆ ಗಾಡಿ ಬೇಡ.
ಅದ್ ಬಿಡ್ಸ್ಲ ರಿಂಗ್ ಸಿಕ್ಕೋತ್ ನೋಡು.
ದಿನ ದಿನ ಈ ಗಾಡಿ ತಗೊಂಡ್ ಹೋಗಕ್ಕಾಗುತ್ತೇನ?
ಇಲ್ಲ, ನಿಮ್ಮ ಊರಿಗೆ ಅದಕ್ಕೆ ಇದಕ್ಕ ನಡೀತೈತಿ.
ಹ್ಞೂ, ಬೇಡ, ಇನ್ನು ಮುಂದೆ ಅದಾವ ದಿನ.
ಬರ್ತಾನ ತಡಿ. ಓಂಕಾರ ಪಪ್ಪಾಗ
ನಮ್ ವಿಜಯದಾಜಿ ತಗೊಂಡ್ರಲ್ಲ 1,09,000 ರೂಪಾಯಿ.
ಮತ್ತ ನಾವು ತಗೋಬೇಕವ.
ಖತರ್ನಾಕ್ ಗಾಡಿ ಐತಿ. ಅದನ್ನ ತಗೋನಂತೆ ನಿಮ್ಮನ್ ಗಂಟು ಬಿದ್ದ. ನಾನ್ ಬ್ಯಾಡನಿ ನಂಗ.
ಫೋರ್ ವೀಲರ್ ತಗೊಂಡಿದ್ದೀರಿ ನೀವು.
ತಗೊಳದ್ ಬೇಸಿತ್, ನಾ ಅದ ಅಂದೆ ಬೇಸಿತ್ತು ತಗೊಳದತ್ತ.
ಬೇಡ ಯವ್ವ, ಇದು ಬೇಕಲ್ಲ ನಮಗ. ಮೇ ಚಲೋ ಐತಂತ.
ಹೆಂಗೈತಣ್ಣ?
ಮಸ್ತ್ ಐತಾ?
ಸ್ಮೂತ್ ಐತಿ.
ಸ್ಮೂತ್ ಐತಂತ.
ಏ ಕುಂದ್ರಲೇ ನೀನು, ನೀ ಕುಂದ್ರ.
ಹಾ ಏ ಬೇಡವಾ, ತಡಿ.
ಏ ಏ ಇಲ್ಲೇ ಹೋಗ್ ಬರೋಗ್ರಲ್ಲೇ ಗುಡಿ ಮಠ.
ಓಂಕಾರ ರೋಡಲ್ಲಿ ಗಟ್ಟಿ ಹಿಡ್ಕೊ ಓಂಕಾರ. ಏ ಅಪ್ಪ ಫುಲ್ ತಲೆಗಿಳಿಸ್ಬೇಡ ಸಾಕ.
ಏ ಸರು ಗುಡಿ ಮಠ ಹೋಗ್ ಬರೋಗು.
ಓಮ್ ಇಡಲ್ಲ. ಒಳಸು ಸಂಬಂಧ ಒಂದ್ ಎಕರೆ ಹೊಲ ಹಿಡಿಬೇಕೀಗ ನೀನು.
ಹ್ಞೂ ಮತ್ತ
ನಮ್ಮ ಇಟ್ಟಿಟ್ಟ ಸಂದಿಲ್ ಬಾಡಿಗೆ ಮನೆಯಾಗಿದ್ದರು.
ಏ ಕುಂದ್ರಲ್ಲ ಒಂದ್ ರೌಂಡ್ ನಾ ವಿಡಿಯೋ ಮಾಡ್ತೇನೆ.
ಓಮ್ ನೋಡಿ ಹೆಂಗ್ ಕುಂತಾನ. ತಗೋ ಸಾಕಂತ.
ಏ ಕುಂದ್ರ ಕುಂದ್ರ.
ಅತ್ಲ ಅಪ್ಪ ನಡಿತೈತಿಲ್ಪ.
ಮೈಲೇಜ್
काय याचं?
56 कंपनीचं.
ವಾವ್, ತಡಿಯ ಒಂದ್ ಫೋಟೋ ಹೊಡಿತೇನೆ ತಡಿ.
60 एव्हरेज आहे बाई.
ಕ್ಲಿಯರ್ ಬರಲ್ಲ ವಿಡಿಯೋದಾಗ.
माझ्या अंदाज गॅरंटी नाही.
नाही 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 नाही, ही 60 आहे आणि 150 सीसी आहे की
ಬಾಯ್ ರಚಿತಾ, ಗಾಡಿ ನಮ್ದ.
ಬಾಯ್. ಹ್ಞೂ ಹೋಗ್ ಬರ್ರಿ, ಹೋಗ್ ಬರ್ರಿ.
30-55 एव्हरेज आहे.
ಅರೆ ಲೇ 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 ಲೇ, ಉಡಾಲಿ ಗಾಡಿ
30-55.
ಬಂದ್ರೆ ಹೆಂಗೈತಿ
ಮಸ್ತ್
ದುರ್ಗೇಶ ಹೋಗ್ ಬಾರು.
ಅಂಬಾರಿ? ಹೆಂಗೈತಿ?
ಅಡ್ಡ ಮಾಡ್ಬೇಕಿಲ್ಲ.
ಏ ಹೋಗ್ ಬಾ, ಹಂಗ ಒಂದ್ ರೌಂಡ್ ಹೋಗ
ಏ ಸ್ವಲ್ಪ ಈಗ 2 ನಿಮಿಷ ಆತು. ಹೆಂಗೈತಿ?
ಮಸ್ತ್ ಏಕ್ ನಂಬರ್ ಐತಿ.
ಹೋಗು.
ಹಂಗ ಊರ್ಗ್ ಹೋಗ್ಬೇಕಂತ ಮಾಡಿದ್ವಿ ಮತ್ತೆ ಒಳಸಿಗೆ.
ಏಯ್ ನಾಚ್ಬೇಡ ಹೋಗ.
ಹೌದಾ? ಏನ ಕರ್ಕೊಂಡೋಗಿ ಬಿಟ್ಟು ಬರ್ಬೇಕೇನಿಲ್ಲ ಬಸ್ ಸ್ಟ್ಯಾಂಡ್ನಾಗ?
ದುರ್ಗೇಶ ನಾಚ್ಬೇಡ ಹೋಗು.
ಒಕ್ಕಿದ್ಲ
ಹಾ ಎಲ್ಲ ತಿನ್ರಿ ಅಂತ.
ಅಲ್ಲೇ.
ಅಲ್ಲೇ ಹಚ್ಚದ್ರಿ
ನೀವೊಂದ್ ರೌಂಡ್ ಹೋಗ್ಬರ್ರಿ.
ಏ
ಹೊಡ್ದಿಲ್ಲ ಆ ಊರ್ಲಿಂದ ನಾ ಬಂದೀವಿ.
ರಸ್ತೆ ರಸ್ತೆ ಕೊಡ್ರಿ, ರಸ್ತೆ ಕೊಡ್ರಿ, ರಸ್ತೆ ಕೊಡ್ರಿ ಅವ್ರಿಗೆ.
150 ಕಿಲೋಮೀಟರ್ ಬಂದೀವಂತ.
ಸೈಡ್ ಕೊಡು, ಸೈಡ್ ಕೊಡು. ಶ್ರೀ ಇದು ಮಾಮಂದ ಗಾಡಿ.
ಅಲ್ಲೇ
ಒಟ್ಟ ಯಾರು ಕುಂದ್ರಿಸ್ಕೊಡ್ಬೇಡ, ಅಲ್ಲಿ ಕುಂದ್ರಿಸಿ ಬಿಟ್ರೆ ನೀನ ಕುಂದ್ರದು ಒಟ್ಟ. 3 ರೂಪಾಯಿ,
1,17,000 कैश दिया तो, लोन किया तो 1.5 लाख तक जा रहा है.
3 ರೂಪಾಯಿ. ಮಸ್ತ್ ಆರಾಮ್ ಎಂಜಾಯ್ ಮಾಡ್ಕೊಂಡ್ ಬಂದಿ ನೋಡ.
ಚಂದ ಐತೆ.
ಊರಾಗ ಅಡ್ಡಾಡ್ದಂಗ ಆತ್,
ಹೆಂಗಾತವ ನಿಮ್ಮನ್ ಗಾಡಿ ತಗೊಂಡಿದ್ ಖುಷಿ ಆತ?
हाँ
ಊರಾಗ ಅಡ್ಡಾಡ್ದಂಗ ಆತ್. ಊರಾಗ ಹಿಂಗ ಗಾಡಿ ತೊಂದ್ ಅಡ್ಡಾಡ್ತೀವ, ಇಲ್ಲಿ ಯಾವ್ದು ಸ್ಕೂಟ್ಯಾಗ ಗುಡ್ಡು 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 ಅಂತ ಹೋಗಿದ್ವಿ.
कंपनी का है.
ನಮ್ಮ ಓಂಕಾರ ಎಲ್ಲಾರ್ಗಿ ಬಾಯ್ ಬಾಯ್
ಹೆಂಗೈತಪ್ಪ ಉಮಾ ಮಾಮನ್ ಗಾಡಿ?
मिलेगा ना रेट
ಮಾಡ್ಕೊಂಡ್ ಅಡ್ಡಾಡಕತ್ತಿದ್ದ.
ಓಮಾ ಏ ಓಮಾ, ಅಯ್ಯ ಅಯ್ಯ ಬಾಯ ಗುಂಡಿ,
ಬಾಯ್ ಗಾಡ್ಯಾಗ ಎಲ್ಲಾರ್ಗಿ ಬಾಯ್ ಬಾಯ್.
आज बहुत थक के आया ना.
ಅಯ್ಯ ಅಯ್ಯ ಬಾಯ. ಸೋನಿ
ಇಲ್ಲ 30,000.
ಸೊ ನಾನು ನೀನು ಒಂದ್ ರೌಂಡ್ ಹೋಗ್ಬರ್ಲ.
ಸೋನಿ ಸೋನಿ ಹೆಂಗ್ ಚಂದ ಕಾಣತ್ ನೋಡ್ಲೆ ಸರು.
ಚಂದ ಕಾಣಿಸ್ತದ, ಶೇಪ್ ಕಾಣಿಸ್ತದ.
ಹಾ ಹ್ಮ್ ನಮ್ ಈ
खरंच मम्मी, मी आणि एक राऊंड मारली.
ಅಯ್ಯವ್ವ,
ಅಂಗಿ ಸರು ತಂದ ನೋಡ್ರಿ ನಮ್ ಸೋನಿಗ್ ನಾರಿ ದಟ್ಟಿಗೆ ಅಂತೇಳಿ.
30,000 ರೂಪಾಯಿ ಮೇನೆ 92,000 ರೂಪಾಯಿ ಲೋನ್ ಮಾಡೇನಿ.
ಉಡ್ದಟ್ಟೆ ಮೇಡಮ್ ಅಂದಾಗ ತಂದಿದ್ರಿ, ಅದು ಶೇಪ್ ಮಸ್ತ್ ಕಾಣ್ತದ ಹಿಂದ.
ಹಾ ಚಂದ ಐತಿ ಸೋನಿ, ಬಿಡ್ಲೆ.
92,000ಕ್ಕೆ
ನೈಸ್, ವಾವ್.
ಒಂದ್ ರೌಂಡ್ ತಿರ್ಗ್ಸೋನಿ.
3,800
ರೆಡಿನೂ ಹಂಗ ಆಗ್ಯಾಳ ಇವತ್ತ. ಏನಿಲ್ಲ, ಬರೀ ದೇವ್ನ ಹೆಂಗ್ ದೇವಿನ ಏನು ಮಾಡ್ಕೊಂಡಿದ್ದ, ದೇವ್ನ ಕೂದ್ಲ ಬಿಡ್ಕೊಂಡ ಬ್ಯಾಸರ ಆಗೈತೆ ಅಂದ ಆಕಿಗೆ.
ಹೆಣ್ಣಂದರೇನು ಸೌಂದರ್ಯವೇನು ಏನಾತ್ ನೀ? ಹೆಣ್ಣಂದರೇನು ಸೌಂದರ್ಯವೇನು ಕಣ್ಣಾರೆ ನಾ ಕಂಡನು. ಐತ್ ಖುಷಿಯ. ಅಯ್ಯ, ಗಾಡಿ ಸ್ಟಾಪ್ ಮಾಡಿದ್ರೆ
ಬರ್ರಿ ನಮ್ಮ ಮನೆ.
ಹಾಯ್ ಫ್ರೆಂಡ್ಸ, ಬರ್ರಿ ಸದ್ನ ಲಾಗ್ ಮತ್ತೆ ಸ್ಟಾರ್ಟ್ ಮಾಡತ್ತೀನಿ. ನೋಡ್ರಿ, ಸೂಪರ್ ಆಗಿರೋ ಊಟ, ರಸಗುಲ್ಲ. ಎಷ್ಟು ಮಸ್ತ್ ಕಾಣತೈತಿ ನೋಡ್ರಿ. ಖರೆ ಇದು ನಾವು ಮಾಡಿದ್ದಲ್ಲ. ಇಲ್ಲಿ ಉಪ್ಪಿದಕ್ಕೆ ಏನದ ನೋಡ್ರಿ, ಕೆಂಪಿ ಅಂತೀನಲ್ಲ ಆಕಿ ಕೆಂಪಿ. ನಾನು ಆಕಿಗೆ ಮೊನ್ನೆ ಎಷ್ಟೋ ಇದು ಟಮಾಟೆ, ಸೌತಿಕಾಯಿ ಒಟ್ಟ ಊರ್ಲಿಂದ ತೊಗೊಂಬಂದಿದ್ದೆ, ಎಲ್ಲ ದಿನಸುನು ಹಾಕಿ ಕೊಟ್ಟಿದ್ದೆ ರೀ. ಹಂಗಾಗಿ ಆ ತಾಟ್ನ್ಯಾಗ ನನಗೀಗ ಒಂದು ರಸಗುಲ್ಲ ಕೊಟ್ಟಾಳ್ರಿ, ಒಂದು ಎರಡು ಪೂರಿ ಕೊಟ್ಟಾಳ, ಒಂದಿಷ್ಟು ಕರ್ದು ಹಪ್ಪಳ ಕೊಟ್ಟಾಳ. ಇವು ಸೋಯಾಬೀನ್ ರೀ, ಸೋಯಾಬೀನ ಮತ್ತು ಫ್ರೈಡ್ ರೈಸಿನ ಟೈಪು ಅನ್ನ ಕೊಟ್ಟಾಳ. ನೆಕ್ಸ್ಟ್ ನೋಡ್ರಿ, ಚೋಲಿ ಕೊಟ್ಟಾಳ. ಈಗ ಊಟ ಮಾಡ್ಬೇಕ್ರಿ. ನಾನು ಕೂಡ ಸೂಪರಾಗಿ ಅಡ್ಗೆ ಮಾಡಿ ನೋಡ್ರಿ. ಬೇಳೆ ಸಾರು, ರಚಿತಾ ಏನೈತಿ ಊರಿಗೆ ಹೋಗಿ ಬಂದೀನಿ ಅಂತ ಹೇಳಿ ಒಂದಿಷ್ಟು ಮೊಸರು ಕೊಟ್ಟಾಳ. ಮತ್ತೆ ರೀ ಫ್ರೆಂಡ್ಸ, ನಾನು ಸೌತಿಕಾಯಿ ಪಲ್ಯ ಮಾಡೀನಿ ರೀ ಇವತ್ತ. ನೋಡ್ರಿ, ಶೇಂಗಾ ಹುರ್ದು ಹಾಕಿಲ್ಲ, ಹಂಗೆ ಹಸಿ ಶೇಂಗಾ ಹಾಕಿ ಸೌತಿಕಾಯಿ ಪಲ್ಯ ರೀ, ಅನ್ನ ಕಡೆ ಹಾಗೆ ಬಿಸಿ ಬಿಸಿ ರೊಟ್ಟಿ ಎಲ್ಲಾನು ಮಾಡಿಟ್ಟಿನಿ ರೀ. ಊಟ ಮಾಡಬೇಕು, ಹೊಟ್ಟೆ ಸಿಕ್ಕಾಪಟ್ಟೆ ಹಸ್ತೈತಿ. ಯಾಕಂದ್ರೆ ಅಲ್ಲಿ ಟೈಮ್ ಆತಂತೇಳಿ ಬಂದ ತಕ್ಷಣ ಇಬ್ರು ಮಕ್ಕಳಿಗೂ ಊಟ ಮಾಡಿಸಿದೆ ನಾನು. ಊಟ ಮಾಡಿಸಾದ್ಮೇಲೆ ನಮ್ಮ ಮನೆಯವ್ರು ಗುಂಡಂದ್ರೆ ಸುಂಪು ನನಗೂ ಬೇಸರ ಆಗ್ಯದ ಕೂತಾರ. ನಾ ಊಟ ಮಾಡ್ತೀನಿ ರೀ. ಊಟ ಮಾಡಿ ಮತ್ತು ನಿಮಗೆ ಸಿಗ್ತೀನಂತ. ಬಾಯ್. ಹಾಯ್ ಫ್ರೆಂಡ್ಸ, ಬರ್ರಿ ಲಾಗ್ ನಾನು ಸದ್ಯಕ್ಕೆ ಮತ್ತೆ ಸ್ಟಾರ್ಟ್ ಮಾಡಕತ್ತೀನಿ. ಬಾಂಡೆ ತಿಕ್ಕಿದ್ದೆ ರೀ, ಬಾಂಡೆ ತಿಕ್ಕಿ ಕ್ಲೀನಾಗಿ ಡಬ್ಬ ಹಾಕಿದ್ದೆ, ಡಬ್ಬ ಹಾಕಿ ಮತ್ತು ನೆಕ್ಸ್ಟ್ ಲಾಗ್ನ ಹಾಗೆ ಕಂಟಿನ್ಯೂ ಮಾಡಿದ್ರೆ ಅನ್ಕೊಂಡು ಮಾಡತ್ತೀನಿ ನೋಡ್ರಿಪ್ಪ. ಗ್ಯಾಸ್ ಕಟ್ಟಿ ಒರೆಸಿನಿ ಕ್ಲೀನಾಗಿ. ಹೇಳಿದ್ನಲ್ರಿ ದಿನಸಾವಿನ ಮ್ಯಾಗ ಇದೆಲ್ಲ ಹೋಗುತ್ತಾ ಅಂತೇಳಿ, ಯಾವಾಗ ಹೋಗುತ್ತಾ ಗೊತ್ತಿಲ್ಲ. ಸಾಂಬಾರು ಬಿಸಿ ಮಾಡಿಟ್ಟಿನಿ, ಅನ್ನ ಅದೆಲ್ಲ ಉಳ್ದಿತ್ತು, ಅವಕ್ಕಿನೂ ಕೊಟ್ಟಿದ್ದು ನೋಡ್ರಿ ಊಟಕ್ಕೆ. ಸ್ವಲ್ಪ ಎರಡು ಎರಡು ಪೂರಿ ಅವೆಲ್ಲ. ಹೊಟ್ಟೆ ಸಿಕ್ಕಾಪಟ್ಟೆ ಜಾಮದಂಗೆ ಆಗಿತ್ತು. ಪೂಜೆ ಮಾಡಿ ಬಂದೆ, ಅಲ್ಲಿನೂ ಅವು ಪೇಡೆ ಅದು ಇದು ತಿಂದು ಊಟ ಜಾಸ್ತಿ ಹೋಗಲಿಲ್ಲ. ಎಷ್ಟಕ್ಕೊಂದು ಹಂಗೆ ಉಳ್ದೈತಿ ರೀ, ರೊಟ್ಟಿನೂ ಹಂಗೆ ಉಳ್ದವು, ಅನ್ನ ಸಾಂಬಾರು ಎಲ್ಲ ಐತಿ. ಬೆಳಗ್ಗೆ ನಾಷ್ಟದಂತೂ ಏನು ಟೆನ್ಷನ್ ಇಲ್ಲ, ಯಾಕಂದರೆ ಸಾರು ಬಿಸಿ ಮಾಡಿಟ್ಟಿನಿ, ಅನ್ನ ಫ್ರಿಜ್ ಒಳಗೆ ಇಟ್ಟಿನಿ. ಅದನ್ನು ಸ್ವಲ್ಪ ಒಳ್ಳೆ ಮತ್ತೊಂದಿಷ್ಟು ನೀರಾಗಿ ಕುಕ್ಕರ್ ಮುಚ್ಚಿಟ್ನಿ ಅಂತಂದ್ರೆ ಅದು ಮತ್ತೆ ಹೊಸ ಅನ್ನ ಆದಂಗೆ ಆಗ್ತೈತಿ, ನಡಿತೈತ್ರಿ ನಾಳೆ ಊಟ ಮಾಡೋಕೆ. ಮಕ್ಳಿಗೆ ಅಷ್ಟೇ ಬೆಳಗ್ಗೆ ಒಂದು ಸ್ವಲ್ಪ ಏನಾದರೂ ಮಾಡಿದ್ನಿ ಅಂದ್ರೆ ಗೆದ್ನೀರಿ ನಾಳೆ. ನೋಡ್ರಿ ಹೆಂಗೆ ಕಾಣತೈತಿ. ಅಷ್ಟರೇ ಕ್ಲೀನ್ ಮಾಡಿ ಇಟ್ಕೋರಿ, ಎಷ್ಟು ಹೆಂಗಾರೆ ಇಡ್ರಿ, ಹುಡುಗರಿದ್ದ ಮನೆ ಮಾತ್ರ ಸಿಕ್ಕಾಪಟ್ಟೆ ಗಿಜಿ ಬಿಜಿ. ನಿಮಗೆ ಸುಳ್ಳಂದ್ರೆ ತೋರಿಸ್ತೀನಿ ನಾನು ನಿಮಗೆ. ಇವಾಗಾದ್ರೂ ವಿಡಿಯೋ ಮಾಡಿದಾಗ ಎಷ್ಟು ನೀಟ್ ಇರುತ್ತಾ ಅಂತೇಳಿ. ಇವಾಗ ನೋಡ್ರಿ ಹೆಂಗಾಗೈತೆ ಅಂತೇಳಿ.
ಅಲ್ಲಿ ಏನು ಲೈನಾಗಿ ಇಟ್ಟಿರ್ತೀನಿ ನೋಡ್ರಿ, ಹಿಂಗೆ ಎತ್ತರಾಗ ಇದನ್ನ ಮಾಡಿ ಮಡಿಸ್ಕೇಸಿ ಓಂಕಾರ ಶ್ರೀ ಇಬ್ರು ಕುಡ್ಕೊಂಡು ಒಟ್ಟ ಜಿಗಿದಾಡ್ದ ಜಿಗಿದಾಡ್ದ ಅವ್ನ ತಳಗ ಮ್ಯಾಗ ಆ ಕಡೆ ಹೋಗುದ್ನಿ ಈ ಕಡೆ ಹೋಗುದ್ನಿ, ಈ ಪುಟ್ಟ್ಯಾಗಿನ ಬಟ್ಟೆ ಹಿಂಗೆ ಹೋಗುದ್ನಿ ಹಂಗೆ ಹೋಗುದ್ನಿ. ನಿಜಕ್ಕೂ ಹೇಳ್ತೀನಿ ನಾನು ಎಷ್ಟು ಪರ್ಫೆಕ್ಟಾಗಿ ಇಷ್ಟು ನೀಟಾಗಿ ಮನೆಗೆ ಇಡ್ತಿದ್ನಿ ಅಂದ್ರೆ ಸಿಕ್ಕಾಪಟ್ಟೆ ಮಸ್ತ್ ಇಡ್ತಿದ್ದೆ. ಆದ್ರೆ ಇವಾಗ ಮಾತ್ರ ಏನಂದ್ರೆ ಏನೋ ಆಗೋವಲ್ರಿ. ಇಲ್ಲ ನೋಡ್ರಿ ಇಲ್ಲೆಲ್ಲ ಇನ್ನು ಮೊನ್ನೆರ ಎಲ್ಲ ಕ್ಲೀನ್ ಮಾಡೀನಿ. ಯಾವ್ದು ಡಬ್ಬಿ ಎಲ್ಲೆಲ್ಲಿ ಹೋಗುತ್ತೋ ಏನು ಸುದ್ದಿಯೋ, ಹಾಗಾಗಿ ಒಂಥರ ಇದಾದಂಗೆ ಆಗುತ್ತಾ. ಇದ್ರೊಳಗೆ ಏನೋ ಒಂದಿರಲಿ ಅಂತೇಳಿ ವಿಡಿಯೋ ಮಾಡಾಕತ್ತೀನಿ ರೀ. ಪ್ಲೀಸ್ ನನ್ನ ವಿಡಿಯೋಗ ಯಾರು ಬೇಜಾರು ಮಾಡ್ಕೋಬೇಡ್ರಿ. ಮತ್ತು ವಿಡಿಯೋ ನೋಡಿದ್ರೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ ಅಂತ ಹೇಳ್ತೀನಿ, ಕೇಳ್ಕೊತೀನಿ. ನೆಕ್ಸ್ಟ್ ಮತ್ತೆ ನಾಳೆ ಲಾಗ್ದಾಗ ಸಿಗೋಣ ಅಂತ ಅಲ್ಲಿವರೆಗೂ ಇವತ್ತಿನ ಲಾಗಿಗೆ ಬಾಯ್ ಹೇಳ್ತೀನಿ ನೋಡ್ರಿ. Bye friends.